Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ Kavya Gowda. ಫ್ರೆಂಡ್ಸ್, ಇವತ್ತು ನಾನು ರಾಮನಗರಲ್ಲಿ ಸ್ವಲ್ಪ ಕೆಲಸ ಇತ್ತು, ಸೊ ರಾಮನಗರಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮ ತುಂಬಾನೇ ಹತ್ರ ಬಂದ್ಬಿಡ್ತಲ್ವಾ, ಸೊ ಕಾರ್ಯಕ್ರಮಕ್ಕೆ ಅರೇಂಜ್ಮೆಂಟ್ಸ್ ಎಲ್ಲ ನಡೀತಾ ಇದೆ. ಸೊ ಹಾಗಾಗಿ ನಾನು ರಾಮನಗರಕ್ಕೆ ಹೋಗ್ತಾ ಇದ್ದೀನಿ. ಇವತ್ತಿನ ಸಂಜೆವರೆಗೂ ಬ್ಲಾಗ್ಸ್ ಎಲ್ಲ ಹೇಗಿರುತ್ತೆ ನೋಡ ಬನ್ನಿ. ಇಂದ ವಿಡಿಯೋ ಮಾಡ್ಕೊಳಕ್ ಎತ್ಕೊಂಡೆ, ಅದೋಯ್ತು.
ಫ್ರೆಂಡ್ಸ್, ಬೆಳಗ್ಗೆ ಇನ್ನೂ ಹತ್ತು ಗಂಟೆ ಅಷ್ಟೇ ಆಗಿರೋದು, ಬೇಗನೆ ಹೊರಟ್ವಿ. ನನ್ನ ಮಗ ಬಂದಿದ್ನಲ್ಲ, ಮಗನ್ನ ನಾವು ಎಲ್ಲೋಗ್ಲಿ ಎಲ್ಲ ಕಡೆ ಮಗನ ಕರ್ಕೊಂಡು ಹೋಗಲೇಬೇಕು. ಮನೇಲಿ ಯಾರೂ ಇಲ್ಲ, ಮನೇಲಿ ಯಾರಾದರೂ ಇತ್ತಂದಿದ್ರೆ ಮನೇಲಿ ಬಿಟ್ಟು ಹೋಗ್ಬೋದಿತ್ತು. ಸೊ ನಮಗೆ ಬೇರೆ ಆಪ್ಷನ್ ಇಲ್ಲ, ಸೊ ಹಾಗಾಗಿ ಕರ್ಕೊಂಡು ಹೊರಟೆ. ಫ್ರೆಂಡ್ಸ್, ನನಗೆ ಮೈಸೂರು ಹೈವೇ ನೋಡ್ತಾ ಇದ್ರೇ ತುಂಬ ಖುಷಿ ಆಗುತ್ತೆ. ಮುಂಚೆ ಈ ಥರ ಇರಲಿಲ್ಲ, ತುಂಬ ಹಾಳಾಗಿತ್ತು, ಚೆನ್ನಾಗಿತ್ತು. ಬಟ್ ಅವಾಗೂ ಕೂಡ ಇಷ್ಟೊಂದು ಚೆನ್ನಾಗಿ ಅನ್ನಿಸ್ತಿರ್ಲಿಲ್ಲ. ಜರ್ನಿ ಎಲ್ಲ ತುಂಬಾ ಚೆನ್ನಾಗಿ ಅನಿಸುತ್ತೆ ಇವಾಗ. ಹೈವೇ ತುಂಬಾ ಚೆನ್ನಾಗಿದೆ. But toll charges three fifty ಏನೋ ಕಟ್ಟಿಸ್ಕೊಂಡ್ರು ಅನಿಸುತ್ತೆ, ನನಗಷ್ಟು ಜ್ಞಾಪನ ಇಲ್ಲ, ಮರ್ತುಬಿಟ್ಟಿದ್ದೀನಿ. ಚೆನ್ನಾಗಿದೆ ಹೈವೇಯಲ್ಲಿ. ಮತ್ತು ನಾನು ರಿಟರ್ನ್ ಬರ್ತಾ ಹೈವೇಗೆ ಬರಲಿಲ್ಲ. ಬೆಳಗ್ಗೆನೇ ಆಗಿದ್ದರಿಂದ ಸರಿ ಟಿಫನ್ನು ಕೂಡ ಮಾಡ್ಕೊಂಡು ಹೋಗೋಣ, ಮಗು ಕೂಡ ಹಶ್ವಾಗಿದೆ, ಹಾಲಷ್ಟೇ ಕುಡ್ದಿದ್ದ ಅವನು, ಸರಿ ಟಿಫನ್ ತಿನ್ನಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಿಡದಿ ತಟ್ಟೆ ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ, ತಿನ್ನಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ರೋಡ್ ಸೈಡು ಹೋಟೆಲಲ್ಲಿ ಒಂದು ಕಡೆ ಗೊತ್ತಿರೋ ಎಲ್ಲೋ ಗೊತ್ತಿರೋ ಕಡೆ ಟೇಸ್ಟ್ ಚೆನ್ನಾಗಿರೋ ಕಡೆ ಇಡ್ಲಿಗೆ ಹಾಕಿದ್ವಿ. ನನಗೆ ಇಡ್ಲಿ ಅಂದರೆ ಅಷ್ಟು ಲೈಕ್ ಆಗಲ್ಲ, ಅದರಲ್ಲೂ ಬೆಣ್ಣೆ ಬೇರೆ ಹಾಕ್ಕೊಟ್ರು ಇನ್ನೂ ಇಷ್ಟ ಆಗಲ್ಲ.
ತಿಂತೀನಿ ನಾನು ಇಡ್ಲಿ ದೋಸೆ. ಇದೇನ ಆ, ಇದ್ಯಾ- ದೋಸೆ ಇಲ್ಲ, ಪೂರಿ
ಊರಿನೂ ಇಲ್ಲ.
ಒಂದ್ಗಿಂದೆಲ್ಲ ಕೊಡಲ್ಲ. ಎರಡೇ.
ಎಲ್ಲಿ ಮುದ್ದು?
ಅಲ್ಲಿ ಇಡ್ಲಿ ಬಿಟ್ಟರೆ ಬೇರೆ ಏನೂ ಟಿಫನ್ ಇರಲಿಲ್ಲ. ಸರಿ ಅಂದ್ಬಿಟ್ಲು ಎಲ್ಲರೂ ಕೂಡ ಮೂರು ಜನ ಇಡ್ಲಿ ವಡ ಇಡ್ಲಿ ವಡ ತೊಗೊಂಡ್ವಿ. ನನ್ನ ಮಗ ಒಂದೇ ಒಂದು ಇಡ್ಲಿ ತೊಗೊಂಡ. ಸಾಗು ಏನಷ್ಟು ಚೆನ್ನಾಗಿರಲಿಲ್ಲ. ಇಡ್ಲಿ ಮೇಲೆ ಬೆಣ್ಣೆ ಬೇರೆ ಹಾಕ್ಕೊಡ್ತಾ ಇದ್ದಾರೆ. ಸೊ ಆ ಬೆಣ್ಣೆ ಏನೋ ನನಗೆ ಅದು ಟೇಸ್ಟೇ ಹೊಂಟೋದಂಗೆ ಅನ್ನಿಸ್ಬಿಡ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಹಾಕ್ಕೊಟ್ಬಿಟ್ಟಿದ್ದಾರೆ, ಬೆಣ್ಣೆ ಕರ್ಗೋಗ್ಬಿಟ್ಟಿದೆ, ಇವಾಗೇನೂ ದಾರಿ ಇಲ್ಲ. ಸೊ ಹಾಗಾಗಿ ಮೂ ಬಿಸಿ ಬಿಸಿ ಇಡ್ಲಿ ಇತ್ತು, ಎಲ್ ಮೂರು ಜನ ಒಂದೊಂದು ಇಡ್ಲಿ ತಿನ್ಕೊತ ಮುಂದೆ ಹೊರಟ್ವಿ.
ವಂಡ್ರಲ್ಲ ತೋರ್ಸಮ್ಮ. ಸಿಮೆಂಟ್ ಫ್ಯಾಕ್ಟ್ರಿ ಅದು, ವಂಡ್ರಲ್ಲ ಅಲ್ಲ.
ಹೊಸ ಮನೆಗೆ ಏನಂತ ಹೆಸರಿಡ್ತೀಯ ಮಗನೇ?
ಫ್ರೆಂಡ್ಸ್, ನನ್ನ ಮಗನ ನೋಡಿ ಸಿಮೆಂಟ್ ಫ್ಯಾಕ್ಟ್ರಿ ನೋಡಿಬಿಟ್ಟು ವಂಡ್ರಲ್ಲ ವಂಡ್ರಲ್ಲ, ಅವನಿಗೆ ವಂಡ್ರಲ್ಲ ತುಂಬ ತಲೆಗತ್ಬಿಟ್ಟಿದೆ. ನನ್ನ ವಂಡ್ರಲಾಗೆ ಹೋಗಬೇಕು ಅನ್ನೋದೊಂದು ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗ್ತವಿಂದ ಕೇಳ್ತಾ ಇದ್ದಾನೆ, ನಮ್ಮನ್ನು ವಂಡ್ರಲ್ಲ ಕರ್ಕೊಂಡೋಗಿ ಅಂತ. ಅವ್ನು ಸಿಮೆಂಟ್ ಫ್ಯಾಕ್ಟ್ರಿ ನೋಡಿಬಿಟ್ಟು ವಂಡ್ರಲ್ಲ ಅಂತ ಹೇಳ್ತಾ ಇದ್ದಾನೆ. ನಗುನೂ ಬರುತ್ತೆ ಒಂದು ಕಡೆ, ಅಳುನೂ ಬರುತ್ತೆ.
ಫ್ರೆಂಡ್ಸ್, ನಾವು ರಾಮನಗರ ಹೋಗಿದ್ದ ಕಾರಣ ಏನಂತಂದರೆ, ನಾವು ಕಾರ್ಯಕ್ರಮ ಹತ್ರ ಇರೋದ್ರಿಂದ ಕಾರ್ಡ್ ಕೊಡೋದಿತ್ತು ಒಬ್ಬರಿಗೆ. ಸೊ ಹಾಗಾಗಿ ಕಾರ್ಯಕ್ರಮಕ್ಕೆ ಕರೆದ್ಬಿಟ್ಟು ಕಾರ್ಡ್ ಕೊಟ್ಬಿಟ್ಟು ಬರೋ ಕಾ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಹೊರಟ್ವಿ. ಹೋಗಿದ್ದ ಕೆಲಸ ಎಲ್ಲನೂ ಕರೆಕ್ಟಾಗಿ ಆಯಿತು. ಮತ್ತು ಅಲ್ಲೇನು ವೀಡಿಯೋ ಕೂಡ ನಾನು ಮಾಡಿಕೊಳ್ಳಿಲ್ಲ. ಸ್ವಲ್ಪ ಹೊತ್ತಿದ್ದು ಕಾರ್ಡ್ ಕೊಟ್ಬಿಟ್ಟು ಅಲ್ಲಿಂದ ಬೇಗನೆ ಹೊರಟು ಬಂದ್ವಿ. ರಿಟರ್ನ್ ಅಲ್ಲಿ ಜಾಸ್ತಿ ಹೊತ್ತೇನು ಆಗಲಿಲ್ಲ, ಒಂದು ಹಾಫ್ ಆನ್ ಅವರಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಹೊರಟ್ವಿ. ಮನೆಗೆ ಬರೋದೇ ಸ್ವಲ್ಪ ಬೇಗನೆ ಬ ಮನೆಗೆ ಬರೋದೇ ಕೆಲಸಗಳಿದೆ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಬೇಗನೆ ಬಂದೆ. ಕಾರ್ಯಕ್ರಮ ತುಂಬಾ ಹತ್ರ ಇದೆ ನಮಗೆ. ಇನ್ನು ಚಿಕ್ಕಪೇಟೆಗೆ ಹೋಗಬೇಕು, ಹಾರ ಶಾಲು ಎಲ್ಲ ತರಬೇಕು, ಮತ್ತು ಮಗನ ಬರ್ತಡೇ ಇದೆ, ಸೊ ಮಗುಗೆ ಬಟ್ಟೆ ತರಬೇಕು. ಟೈಮ್ ಯಾವುದಕ್ಕೂ ಇಲ್ಲ. ನಾನು ಒಂದು ಟೈಮ್ನಲ್ಲಿ ಇಲ್ಲಿ ಮೈಸೂರಿಂದ ಬರೋ ರೋಡಲ್ಲಿ ಗೊಂಬೆಗಳು ಹಾಕ್ತಾರಲ್ಲ ಫ್ರೆಂಡ್ಸ್, ಅಲ್ಲಿ ಅತಿಯಾಗಿ ಗೊಂಬೆಗಳನ್ನ ತೊಗೊಳ್ತಾ ಇದ್ದೆ. ಅದೆಲ್ಲ ನೋಡಿ ತುಂಬಾ ಜ್ಞಾಪನಕ್ಕೆ ಬಂತು. ಸೊ ಹಾಗಾಗಿ ಹೊರ್ಟು ಬಂದ್ವಿ. ಗಾಡಿ ಬೇರೆ ಸ್ವಲ್ಪ ರಿಪೇರಿ ಇತ್ತು, ಅದು ರಿಪೇರಿಗೆ ಬಿಡೋ ಕೆಲಸ ಕೂಡ ಇತ್ತು. ಅದ್ರ ಜೊತೆ ಜೊತೆಯಲ್ಲಿ ಮಾರ್ಕೆಟ್ಗೆ ಹೋಗಬೇಕಿತ್ತು ಪಾಪಗೆ ಬಟ್ಟೆ ತರಲಿಕ್ಕೆ ಚಿಕ್ಕಪೇಟೆಗೆ. ಸೊ ಆ ಕೆಲಸನೂ ಮುಗಿಸ್ಕೊಳ್ಳೋಣ ಅಂತ ಬೇಗನೆ ಮಧ್ಯಾಹ್ನ ಒಂದು ಗಂಟೆ ಅಷ್ಟೊತ್ತಿಗೆ ಮನೆಗೆ ಹೋಗ್ಬೇಕಂತ ಬೇಗ ಹೊರಟು ಬಂದ್ವಿ. ಮನೆಗೆ ಬರೋದೇ ಮಗ ಆಮ್ಲೆಟ್ ಬೇಕಂತ ಕೇಳ್ದ. ಸರಿ ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವನ್ನ ಮೊಟ್ಟೆ ತರ್ಲಿಕ್ಕೆ ಕಳಿಸಿದ್ದೆ.
ಅವಳಿಗೆ ಬೇಕೇನೋ ಕೊಡು ಅದಕ್ಕೆ.
ಏನಂತ ಕೇಳ್ದೆ ಚಿನ್ನು ಅಂಗಡಿಗೆ ಹೋಗಿ ನೀನು?
ಮತ್ತೆ ಕೊಡು ಐದ.
ಮೊಟ್ಟೆ ಕೊಡು ಅಂತ ಅಲ್ಲ, ಎಷ್ಟು ಮೊಟ್ಟೆ ಕೊಡು ಅಂತ ಕೇಳ್ದೆ?
ಐದ.
ಅಲ್ಲ, ನೀನ್ ಹಂಗ್ ಕೇಳಿಲ್ಲ, ಏನಂತ?
ಐದು ರೂಪಾಯಿ ನೋವು.
ಐದು ರೂಪಾಯಿನ ಮೊಟ್ಟೆ ಕೊಡ್ರಿ ಅಂತ. ಐದು ರೂಪಾಯಿಗೆ ಯಾರಾದ್ರೂ ಮೊಟ್ಟೆ ಕೊಡ್ತಾರಾ? ಹಾ, ಬುದ್ಧಿ ಇಲ್ವಾ ನಿಂಗೆ? ಹಾ, ಏನಂತ ಕೇಳ್ದೆ ಹೇಳಿಲ್ಲಿ?
ಐದು ರೂಪಾಯಿ ನೋವು ಮತ್ತೆ.
ಹಂಗ್ ಕೇಳಿದ್ರೆ ಕೊಡ್ತಾರಾ?
ಇಲ್ಲ.
ಹಾ, ತಿನ್ನು ಇವಾಗ. ಅಪ್ಪನ್ಗೊಂದು ಕೊಡು, ನೀನೊಂದು. ಅದು ಅಪ್ಪನಿಗೆ ಕೊಡು, ಅದು ಖಾರ ಹಾಕೈತೆ. ಇದು ನೀನ್ ತಗೋ, ಇದಕ್ ನೀನ್ ಹಿಂಗ್ ಇನ್ನೊಂದು ತಂದು ಕೊಡ್ತೀನಿ.
ಖಾರ ಚೆನ್ನಾಗಿ. ಖಾರ ಹಾಕು.
ಹಾ, ಅದು ಅಪ್ಪಂದು ಖಾರ ಹಾಕಿರೋದು, ಇದು ಖಾರ ಹಾಕಿಲ್ದೇ ಇರೋದು ನಿಂದು.
ಖಾರ.
ಫ್ರೆಂಡ್ಸ್, ಅಂಗಡಿಗೆ ಹೋಗ್ಬಿಟ್ಟು ಅಲ್ಲೇ ಮನೆ ಪಕ್ಕದಲ್ಲಿರೋ ಅಂಗಡಿಗೆ ಹೋಗ್ಬಿಟ್ಟು ಐದು ಮೊಟ್ಟೆ ತೊಗೊಂಡು ಬಾ ಮಗನೇ ಅಂದ್ಬಿಟ್ಟು ಅದು ತರ್ಟಿ ತರ್ಟಿ ಫಾರ್ಟಿ ರುಪಿ ಏನೋ ಕೊಟ್ಟು ಕಳಿಸಿದ್ರು ಹಸ್ಬೆಂಡು. ಅವ್ನು ಹೋಗ್ಬಿಟ್ಟು ಐದು ರೂಪಾಯಿಗೆ ಮೊಟ್ಟೆ ಕೊಡಿ ಅಂತ ಕೇಳಿದ್ದಾನೆ. ಐದು ರೂಪಾಯಿಗೆ ಮೊಟ್ಟೆ ಕೊಡ್ತಾರಾ? ಸೊ ಅವನು ಮೊಟ್ಟೆ ಕೊಡಲ್ಲ ಅಂತ ವಾಪಸ್ ಕಳಿಸಿದ್ರು. ಆಮೇಲೆ ಹಸ್ಬೆಂಡ್ ಕರ್ಕೊಂಡೋಗಿ ಮೊಟ್ಟೆ ಕೂಡ ತೊಗೊಂಡು ಬಂದರು. ಫ್ರೆಂಡ್ಸ್, ತವಾ ಜಾಸ್ತಿ ದಿವಸ ಬಾಳಿಕೆ ಬರಬೇಕು, ಯಾವುದೇ ಕಾರಣಕ್ಕೂ ಹಾಳಾಗಬಾರ್ದು. ತುಂಬ ಕೆಲವ್ರ ಮನೆಯಲ್ಲಿ ಸಿಕ್ಸ್ ಮಂತು ಒನ್ ಇಯರ್ಗೆಲ್ಲ ಒಂದೊಂದು ತವಾ ಹಾಳು ಮಾಡ್ತಾರೆ. ನಮ್ಮ ಮನೇಲಿ ತ್ರೀ ಇಯರ್ಸಿಂದ ಇಟ್ಕೊಂಡಿದ್ದೀನಿ ತವಾನ. ಯೂಸ್ ಮಾಡಿದ ತಕ್ಷಣ ಸ್ವಲ್ಪ ಬಿಸಿ ಬೆಚ್ಚಗಿರಬೇಕಾದ್ರೆ ನೀರಲ್ಲಿ ತೊಳೆದ್ಬಿಟ್ಟು ಅದಕ್ಕೆ ಆಯಿಲ್ ಸವರ್ಬಿಟ್ಟು ಎತ್ತಿಡೋದ್ರಿಂದ ತುಂಬ ವರ್ಷ ತವಾ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ನಾನು ತವಾ ತೊಗೊಂಡು ತ್ರೀ ಟು ಫೋರ್ ಇಯರ್ಸ್ ಮೇಲೇ ಆಗಿದೆ ಅನಿಸುತ್ತೆ. ಬಟ್ ಒಂದು ಚೂರು ಕೂಡ ಹಾಳಾಗಿಲ್ಲ, ಹೊಸ ಥರನೇ ಇದೆ. ಯಾವಾಗ್ಲೂ ಈ ಥರ ನಾವು ಯೂಸ್ ಮಾಡೋದ್ರಿಂದ ತುಂಬ ದಿವಸ ಬಾಳಿಕೆ ಬರುತ್ತೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಎರಡು ಮುಕ್ಕಾಲಾಗಿದೆ. ಪಾಪು ಊರಿಂದ ಬಂದಿದ್ದ ನಿನ್ನೆ ಅಷ್ಟೇ. ಪಾಪುದ ಬರ್ಡೇ ಇದೆ ನಾಳೆ. ಸೊ ಹಾಗಾಗಿ ಅವನಿಗೆ ಇವಾಗ ಬಟ್ಟೆ ತರಲಿಕ್ಕೆ, ಬರ್ತಡೆಗೆ ಬಟ್ಟೆ ಮತ್ತು ಅವನಿಗೆ ಶಾಪಿಂಗ್ಸ್ ಇದೆ, ಶೂ ಅಂತೆ, ಮತ್ತು ಅವ್ನು ಏನು ಕೇಳ್ತಾನೋ ಅದೆಲ್ಲ ಕೊಡಿಸ್ಲೇಬೇಕು ಇವಾಗ. ಸೊ ಅವ್ನು ಬರೋದೇ ಕಮ್ಮಿ ಅಲ್ವಾ, ಯಾವಾಗೋ ಒನ್ ಟೈಮ್ ಬರ್ತಾನೆ. ಇವಾಗ ಬರ್ತಡೇ ಅಂದ್ಬಿಟ್ಟು ನಿನ್ನೆ ನನ್ನ ತಂಗಿ ಊರಿಂದ ಬಂದರು, ಇಬ್ಬರು ತಂಗಿದಿರು ಊರಲ್ಲಿ ಇದ್ರಲ್ಲ. ಸೊ ಸಮ್ಮರ್ ಹಾಲಿಡೇಗೆ ಬಿಟ್ಬಿಟ್ಟು ಬಂದಿದ್ನಲ್ಲ, ಇಬ್ಬರು ಕೂಡ ಬಂದರು. ಸೊ ಹಾಗಾಗಿ ಅವ್ರ ಜೊತೆ ಅವನು ಕೂಡ ಬಂದಿದ್ದ. ಮತ್ತು ಇನ್ನೇನು ನಾನು ಬೇರೆ ಹೋಗಿ ಕರ್ಕೊಂಡು ಬರೋದು, ಬಂದ್ಬಿಡು ಚಿನ್ನು ಅವ್ರ ಜೊತೆನೆ ಅಂತ ಹೇಳಿದ್ರಿಂದ ಅವರಿಂದ ಅವ್ರ ಹಿಂದೆನೇ ಬಂದಿದ್ದ. ಸೊ ಹಾಗಾಗಿ ನಿನ್ನೆ ನಾನು ಚಿಕ್ಕಮ್ಮನ ಮನೆ ಹತ್ರ ಹೋಗಿ ಪಾಪು ಕರ್ಕೊಂಡು ಬಂದೆ. ನೈಟು ಟೆನ್ ಆಗಿಬಿಟ್ಟಿತ್ತು ಅನಿಸುತ್ತೆ, ನೈನ್ ಹಾಂ ಸಾರಿ ಟೆನ್ ಅಲ್ಲ, ಏಯ್ಟ್ ತರ್ಟಿ ಆಗಿತ್ತು. ಕರ್ಕೊಂಡು ಬಂದೆ. ಸೊ ಇವಾಗ ಬೆಳಗ್ಗೆಲ್ಲ ನಮ್ಮ ಕೆಲಸ ಆಯಿತು, ಕಾರ್ಯಕ್ರಮ ಇದ್ದಿದ್ದರಿಂದ ಅವ್ರಿವ್ರಿಗೆ ಕಾರ್ಡ್ ಕೊಡೋಕೆ ಹೋಗೋದು ಮತ್ತು ಸೊ ಹಿಂಗೆ ಕೆಲಸಗಳಿರುತ್ತೆ ಕಾರ್ಯಕ್ರಮ ಅಂದರೆ ಗೊತ್ತಿತ್ತಲ್ಲ. ಸೊ ಹಂಗಾಗಿ ಇವಾಗ ಅವನಿಗೆ ಬಟ್ಟೆ ತರಲಿಕ್ಕೆ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಹೋಗೋಣ ಅಂತ ಹೊರಟಿದ್ದೀನಿ. ನೋಡೋಣ, ಸಾಧ್ಯ ಆದರೆ ಚಿಕ್ಕಪೇಟೆಯಲ್ಲಿ ವೀಡಿಯೋ ಮಾಡ್ಕೊತೀನಿ, ಸಾಧ್ಯ ಆಗಿಲ್ಲ ಅಂದರೆ ವೀಡಿಯೋ ಮಾಡ್ಕೊಡಲ್ಲ. ಸೊ ಮೊನ್ನೆ ಎಲ್ಲ ಕೆಲವೊಂದು ವಿಷಯಗಳ ಕೇಳ್ಪಟ್ಟೆ, ಸೊ ಚಿಕ್ಕಪೇಟೆಯಲ್ಲಿ ವೀಡಿಯೋ ಮಾಡ್ತವ್ರು ಫೋನ್ ಕಿತ್ಕೊಂಡಿದ್ರು ಹಂಗೆ ಹಿಂಗೆ ಅಂತೆಲ್ಲ. ಸೊ ಹಾಗಾಗಿ ಸ್ವಲ್ಪ ಭಯ ಇದೆ. ನೋಡೋಣ, ಹಸ್ಬೆಂಡ್ ಏನಾದರೂ ವಿಡಿಯೋ ಮಾಡಿಕೊಟ್ರೆ ಮಾಡಿಸ್ಕೊತೀನಿ, ಇಲ್ಲಾಂದರೆ ಮನೆಗೆ ಬಂದು ಏನು ಶಾಪಿಂಗ್ ಆಯಿತು ಮಗು ಬರ್ಡೇಗೆ ಅಂತ ಹೇಳ್ಬಿಟ್ಟು ನಾನು ಕ್ಲಿಯರಾಗಿ ತೋರಿಸ್ತೀನಿ. ಫ್ರೆಂಡ್ಸ್, ಹೊರಡ್ತಾ ಇದ್ದೀನಿ, ನೋಡೋಣ ಬನ್ನಿ ಬ್ಲಾಗೆಲ್ಲ ಹೇಗಿರುತ್ತೆ ಅಂತ. ಫ್ರೆಂಡ್ಸ್, ಪಾರ್ಕಿಗೆ ಕರ್ಕೊಂಡು ಹೋಗುವಂಥ ಒಂದೇ ಆಟ, ಸರಿ ಅಂತ ಬಟ್ಟೆ ತಗೊಂಡು ಪಾರ್ಕಿಗೆ ಅಂತ ಕರ್ಕೊಂಡು ಬಂದ್ವಿ. ಅವನಿಗೂ ಊರಲ್ಲಿ ಯಾವ ಪಾರ್ಕು ಎಂಥದ್ದಿಲ್ಲ, ಬರೀ ಮಕ್ಕಳ ಜೊತೆ ಆಟ ಆಡಬೇಕಲ್ವ ಅಲ್ಲಿ. ಸೊ ಹಾಗಾಗಿ ಸರಿ ಕೇಳ್ತಾ ಇದ್ದ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ತುಂಬ ತರಲೆ ಬೀಳ್ತಾನೆ ಅಂತ ಭಯ ಎಲ್ಲೋ ಒಂದು ಕಡೆ, ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ. ಆಟ ತುಂಬ ಕರ್ಕೊಂಡು ಹೋಗ್ತಾ ಇದ್ರೆ ಮತ್ತಿನ್ನು ಅದನ್ನೇ ಹಿಡ್ಕೊಂಡು ಅಮ್ಮಮ್ಮ ಬೇಕು ನನಗೆ, ಹೋಗೋಣ ಬಾ, ನನ್ನ ಕಳಿಸು ಬಾ ಅಂತ ಆಟ ಆಡಿತಾನೆ. ಸೊ ಹಾಗಾಗಿ ಕರ್ಕೊಂಡು ಬಂದ್ವಿ. ಬಟ್ಟೆ ತೊಗೊಂಡೆ, ಅಲ್ಲಿ ವಿಡಿಯೋ ಎಲ್ಲ ಮಾಡ್ಲಿಕ್ಕೆ ಬಿಡಲಿಲ್ಲ ಶಾಪಲ್ಲಿ. ಸೊ ಆಮೇಲೆ ಬಟ್ಟೆ ತೊಗೋಬೇಕಾದ್ರೆ ನನಗೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಟೈಮ್ ಕೂಡ ಸಿಕ್ಕಿದ್ದಿಲ್ಲ. ಸೊ ಹಾಗಾಗಿ ವಿಡಿಯೋ ಏನು ಮಾಡ್ಕೊಳ್ಳಿಲ್ಲ. ಆಟ ಆಡ್ತಾ ಇದ್ದಾನೆ, ಸ್ವಲ್ಪ ಹೊತ್ತು ಟೈಮ್ ಕೊಟ್ಟಿದ್ದೀನಿ. ನಾಳೆ ಬರ್ತಡೇ ಇರೋದ್ರಿಂದ ಅಡುಗೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು. ಸೊ ನೀನು ಜಾಸ್ತಿ ಹೊತ್ತು ಮಾಡೋಂಗಿಲ್ಲ, ಬೇಗ ಆಟ ಆಡ್ಕೊಂಡು ಬರಬೇಕು ಅಂತ ಹೇಳಿ ಟೈಮ್ ಕೊಟ್ಟಿದ್ದೀವಿ. ಹಾಫ್ ಆ್ಯನ್ ಅವರ್ ಅಷ್ಟೇ ಆಟ ಆಡಬೇಕು ಅಂತ, ಅಷ್ಟರೊಳಗೆ ಆಟ ಆಡ್ಕೊಂಡು ಬರಬೇಕು. ಮನೆಗೆ ಹೋಗಿ ನಾಳೆ ನಾನ್ ವೆಜ್ ಮಾಡಬೇಕು, ಎಲ್ರಿಗೂ ಹೇಳಿದ್ದೀವಿ. ನಿಮ್ಮ ನಮ್ಮ ಚಿಕ್ಕಮ್ಮನ ಮಕ್ಕಳಿಗೆಲ್ಲ ಹೇಳಿದ್ದೀವಿ, ಚಿಕ್ಕಮ್ಮನ ಮಕ್ಕಳು ಚಿಕ್ಕಮ್ಮ ಎಲ್ಲರೂ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೆಲ್ಲ ಹೇಳಿರೋದ್ರಿಂದ ಅಡುಗೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು, ಕೊತ್ತಂಬರಿ ಪುದೀನ ಎಲ್ಲ ತೆಗೆದಿಡಬೇಕು, ನೀಟಾಗಿ ಕ್ಲೀನ್ ಮಾಡಿಡಬೇಕು. ನಂಗೆ ಟೈಮ್ ಇಲ್ಲ, ಬೇಗ ಬರಬೇಕಂತ ಹೇಳಿದ್ದೀನಿ. ಸ್ವಲ್ಪ ಹೊತ್ತೇ ಆಟಾಡಿ ಬರ್ತೀನಿ ಅಂತ ಹೇಳಿ ಹೋಗಿದ್ದಾನೆ. ಫ್ರೆಂಡ್ಸ್, ಇಲ್ಲಿ ಸಮ್ಮರ್ ಹಾಲಿಡೇ ಇರೋದ್ರಿಂದ ಚಿಕ್ಕ ಚಿಕ್ಕ ಮಕ್ಕಳು ಆಟ ಆಡೋದ್ಕಿಂತ ದೊಡ್ಡ ದೊಡ್ಡ ಮಕ್ಕಳೇ ಜಾಸ್ತಿ ಆಟ ಆಡ್ತವೆ. ನೋಡ್ತಾ ಇರ್ಬೋದು, ಎಷ್ಟೆಷ್ಟು ದೊಡ್ಡ ದೊಡ್ಡ ಎಸ್ ಎಲ್ ಸಿ ಮಕ್ಕಳು, ಕಾಲೇಜ್ಗೆ ಹೋಗ್ತಿರೋ ಮಕ್ಳುಗಳು ಆಟ ಆಡ್ತಾ ಇದ್ದಾವೆ. ಬಟ್ ಯಾರು ಏನೂ ಕೇಳ್ತಾ ಇಲ್ಲ. ಇಲ್ಲಿ ಚಿಕ್ಕ ಮಕ್ಳಿಗೆ ಆಟ ಆಡ್ಲಿಕ್ಕೆ ಅವಕಾಶನೇ ಇಲ್ಲ. ಸೊ ಇವರೇ ಜಾಸ್ತಿ ಆಟ ಆಡ್ತಾರೆ. ಏನು ಮಾಡೋಕ್ಕಾಗಲ್ಲ. ಏನಾದರೂ ಹೇಳಬೇಕು ಮಕ್ ಹೇಳ್ಬೇಕು, ಬಟ್ ಅವರು ಹೆಂಗೆ ಹೇಳ್ತಾರೆ, ಅವರು ಕೂಡ ಮಕ್ಕಳೇ ಅಲ್ವಾ. ಸೊ ಹಾಗಾಗಿ ನೋಡ್ತಾ ಇದ್ದೀನಿ. ಎಲ್ಲೋ ಒಂದು ಕಡೆ ದೊಡ್ಡ ಮಕ್ಳು ಆಡಿದ್ರೆ ಚಿಕ್ಕ ಮಕ್ಳು ಆಟ ಆಡೋದ್ರಲ್ಲಿ ಎಲ್ಲ ಹಾಳಾಗ್ತವೆ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹೊರಡ್ತೀವಿ ಇವಾಗ. ಚಿನ್ನಿ ಇಲ್ಲಿ ಆಯ್ ಮಾಡು. ಖುಷಿ ಖುಷಿಲಿ ಏನು ಮಾಡ್ತಾನೆ ಅಂತಲೇ ಹೇಳೋಕ್ಕಾಗಲ್ಲ. ಸುಮ್ಮನೆ ಖುಷಿಗೆ ಒಂದರಲ್ಲೂ ಕರೆಕ್ಟಾಗಿ ಆಟ ಆಡ್ತಿಲ್ಲ, ಅದಿಲ್ಲ ಇದಿಲ್ಲ ಇದಿಲ್ಲ, ಸುಮ್ಮನೆ ಓಡಾಡ್ತಾ ಇದ್ದಾನೆ. ಅದು ತುಂಬ ಓಡಾಡ್ತಾ ಇದ್ದಾನೆ, ಒಂದರಲ್ಲೂ ಕರೆಕ್ಟಾಗಿ ಆಟ ಆಡ್ತಾ ಇಲ್ಲ. ಸರಿ ಫ್ರೆಂಡ್ಸ್, ಹೊರಡಬೇಕು ಮನೆಗೆ. ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹೊರಡ್ತೀನಿ. ಮನೆಗೆ ಹೋಗ್ತಾ ಹಿಂಗೆ ಇನ್ನೂ ಕೊತ್ತಂಬರಿ ಎಲ್ಲ ತೊಗೊಂಡೋಗೋದಿದೆ. ಕೊತ್ತಂಬರಿ, ಪುದೀನ, ಶುಂಠಿ, ನಾನ್ ವೆಜ್ಗೆ ಏನೆಲ್ಲ ಬೇಕೋ ಎಲ್ಲ ತೊಗೊಂಡೋಗೋದಿದೆ. ಸೊ ಹಾಗಾಗಿ ಬೇಗನೆ ಹೊರಡ್ತೀನಿ. ನೋಡೋಣ, ವೀಡಿಯೋಸ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಗಂಡು ಮಕ್ಕಳೆಲ್ಲ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು, ಅವು ಜೋಕಾಲಿ ಅಂತೆ, ಮತ್ತು ನೈಸ್ ಜಾರ ಬಂಡಿ ಅಂತೆ, ಮತ್ತು ಇನ್ನೂ ಏನೇನೆಲ್ಲ ಆಟಗಳಾಡ್ತವ್ರೆ. ಈ ಹೆಣ್ಣ ಹೆಣ್ಣೈಕ್ಳುಗಳನ್ನ ನೋಡ್ತಾ ಇದ್ದರೆ ನನಗೆ ನಾವು ಚಿಕ್ಕವ್ರು ಇರಬೇಕಾದ್ರೆ ನಾವು ಹಿಂಗೆ ಆಟ ಆಡ್ತಾಯಿದ್ದು. ಅವ್ರು ನೋಡಿ ರಫ್ ಆಗಿರೋ ಆಟಗಳು, ಜಾರಬಂಡಿ ಮತ್ತು ಬ್ಯಾಟ್ ಅಂದರೆ ಏನಂತಾರೆ ವಾಲಿಬಾಲ್, ಥ್ರೋಬಾಲ್, ಆ ಕಡೆ ಎಲ್ಲ ಆಟ ಆಡ್ತಾ ಇದ್ದಾರೆ. ಬಟ್ ಈ ಹೆಣ್ಮಕ್ಳು ನೋಡಿ ಪ್ಲಾಸ್ಟಿಕ್ದು ಬಕೆಟಲ್ಲಿ ಮಣ್ಣು ತುಂಬ್ಕೊಂಡು ಆಡೋದು ಹೀಗೆ ಅಲ್ವಾ ಹೆಣ್ಮಕ್ಳು, ಎಲ್ಲರ ಮನೆ ಹೆಣ್ಮಕ್ಳು ಹಿಂಗೆ ಅನಿಸುತ್ತೆ. ನಾವು ಚಿಕ್ಕ ಏಜಿಂದೆಲ್ಲ ನನಗೆ ಜ್ಞಾಪನ ಬರ್ತಿದೆ, ಸಮ್ಮರ್ ಹಾಲಿಡೇಸ್ ಬಂತಂದರೆ ನಾವು ಮತ್ತು ನಮ್ಮ ಪಕ್ಕದ ಮನೆಯವರು, ದೊಡ್ಡಪ್ಪನ ಮಕ್ಕಳು, ಅವರು ಇವರು ಚಿಕ್ಕ ಚಿಕ್ಕ ಮಕ್ಳುಗಳು ಒಂದಷ್ಟು ಹತ್ತು ಹತ್ತು ಮಕ್ಕಳು, ಹಿಂಗೆ ಹದಿನೈದು ಮಕ್ಕಳು ಈ ಥರ ಎಲ್ಲ. ಮತ್ತು ಊರಿಂದ ರಿಲೇಷನ್ಸ್ ಮಕ್ಕಳೆಲ್ಲ ಬಂದಿರ್ತಿದ್ರು. ಅವ್ರ ಜೊತೆ ನಾವು ಹಿಂಗೆ ಆಟ ಆಡ್ತಾಯಿದ್ದು, ಮಣ್ಣು ತುಂಬ್ಕೊಳ್ಳೋದು, ಮತ್ತು ಅದರಲ್ಲಿ ಅಡುಗೆ ಮಾಡೋ ಆಟ, ಇನ್ನೂ ಏನೇನೆಲ್ಲ ಆಟ ಆಡ್ತಾಯಿದ್ವು. ನನಗೆ ಅದೆಲ್ಲ ಹಿಂದಿಂದೆಲ್ಲ ಜ್ಞಾಪನ ಬಂತು, ಒಂಥರ ಖುಷಿ ಆಯಿತು. ಫ್ರೆಂಡ್ಸ್, ಅಲ್ಲಿಂದ ಬೇಗನೆ ಮನೆಗೆ ಬಂದೆ. ಎಲ್ಲ ತೊಗೊಂಡು ಐಟಮ್ ಎಲ್ಲ ತೊಗೊಂಡು ಮನೆಗೆ ಬಂದೆ. ನಮ್ಮ ಮನೇಲಿ ಸೋಪು ಯಾವಾಗಲೂ ಸಿಂಕ್ ಹತ್ರ ಯೂಸ್ ಮಾಡೋದ್ರಿಂದ ಕಿಚನ್ ಅಂದಮೇಲೆ ಗೊತ್ತಿರುತ್ತೆ, ನಾವು ಬಟ್ಟೆ ಸೋಪು ಸಾರಿ ಪಾತ್ರೆ ತೊಳೆಯೋ ವಿಮ್ ಸೋಪು ಜಾಸ್ತಿ ಯೂಸ್ ಮಾಡ್ತಿರ್ತೀವಿ. ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಅಲ್ಲಲ್ಲಿ ಅಲ್ಲಲ್ಲಿ ವೈಟ್ ವೈಟಿಗಾಗಿರುತ್ತೆ ಸೋಪು ಕರೆ, ಅದು ಹಾಗೆ ನಿಂತ್ಬಿಟ್ಟಿರುತ್ತೆ. ಸೊ ಅದರಿಂದ ನಮ್ಮನೆ ಬ್ಲ್ಯಾಕ್ ಸಿಂಕ್ ಇದೆ, ನನಗೆ ನೀಟಾಗಿ ಇಟ್ಕೊಳ್ಳಿಕ್ಕೆ ಯಾವಾಗಲೂ ಟ್ರೈ ಮಾಡ್ತೀನಿ. ಸೊ ಹಾಗಾಗಿ ನಾನು ವಾರಕ್ಕೆ ಫಿಫ್ಟೀನ್ ಡೇಸ್ಗೆ ಒಮ್ಮೆ ಕೊಬ್ಬರಿ ಎಣ್ಣೆಯಿಂದ ಒಂದು ಕಾಟನ್ಗೆ ವೆಟ್ ಮಾಡ್ಕೋಬೇಕು. ಫುಲ್ಲು ನೆಂದಿರೋ ಥರ ಕೊಬ್ಬರಿ ಎಣ್ಣೆ ವೆಟ್ ಮಾಡಿಕೊಂಡು ಕಿಚನ್ನಲ್ಲಿರೋ ಸಿಂಕಿಗೆ ಫುಲ್ಲು ನೀಟಾಗಿ ಪಾಲಿಷ್ ಟೈಪ್ ಮಾಡಬೇಕಂದ್ರೆ ಒತ್ತು ಜಾಸ್ತಿ ಹೊತ್ತು ಉಜ್ಜೋದಿಲ್ಲ, ಒಂದು ಕಡೆಯಿಂದ ನೀಟಾಗಿ ಉಜ್ಕೊಂಡು ಬಂತಂದರೆ ಒಂದು ಫೈವ್ ಮಿನಿಟ್ಸ್ ಕೆಲಸ ಹಿಡಿಯುತ್ತೆ. ಯಾವಾಗಲೂ ಸಿಂಕು ಒಂಥರ ಚೆನ್ನಾಗಿ ಕಾಣುತ್ತೆ, ಕ್ಲೀನಾಗಿ ಕಾಣುತ್ತೆ, ಒಂಥರ ಎಷ್ಟು ಫ್ರೆಶ್ ಆಗಿದೆ ಅನ್ನೋ ಥರ ಫೀಲ್ ಕೊಡುತ್ತೆ. ಸೊ ಹಾಗಾಗಿ ನನಗೆ ನಮ್ಮಮ್ಮ ಇದನ್ನು ಹೇಳ್ಕೊಟ್ಟಿದ್ರು, ನಾನು ಅದನ್ನು ಯಾವಾಗಲೂ ಟ್ರೈ ಮಾಡ್ತೀನಿ. ಟ್ರೈ ಮಾಡೋದಲ್ಲ, ಇದು ನನಗೆ ವಾ ವೀಕ್ ಒಮ್ಮೆ ಮಾಡಿದ್ರೇ ನನಗೆ ನಮ್ಮ ಕಿಚನ್ ಕ್ಲೀನ್ ಅನಿಸೋದು. ಫ್ರೆಂಡ್ಸ್, ಸರಿ ಅಂದ್ಬಿಟ್ಟು ಸಂಜೆ ಎಂಟೂವರೆ ಆಗೇ ಹೋಯಿತು. ಆ ಕೆಲಸ ಈ ಕೆಲಸ, ಮನೇಲಿ ಗೆಸ್ಟ್ ಬರ್ತಾರೆ ಅಂದರೆ ಗೊತ್ತಿರುತ್ತಲ್ಲ, ಎಲ್ಲ ಕೆಲಸನೂ ಮಾಡ್ಕೋಬೇಕು. ಬಂದವ್ರು ಏನು ಅಂದ್ಕೊತಾರೆ ಅಂತನಾದರೂ ಮನೆ ಕೆಲಸ ಮನೆ ನೀಟಾಗಿಡಬೇಕು. ಸೊ ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಏನು ಬೆಳಗ್ಗೆ ಅಷ್ಟೊತ್ತಿಗೆ ಟಿಫನ್ಗೆ ಬರ್ಲಿಕ್ಕೆ ಹೇಳಿದ್ದೆ ಎಲ್ರಿಗೂ. ಸೊ ಹಾಗಾಗಿ ಬಂದುಬಿಡ್ತಾರೆ ಅಂತ, ಅದರಿಂದ ಬೆಳಗ್ಗೆ ಸಂಜೆ ಬೇಗ ಬೇಗ ಮಲಗೋಣ ಅಂತ ಬೇಗನೆ ಪುದೀನ ರೈಸ್ ಮಾಡಿ ನಾನು ತುಂಬ ದಿವಸ ಆಗಿತ್ತು. ಸೊ ಹಾಗಾಗಿ ಪುದೀನ ರೈಸ್ ಮಾಡ್ಕೊಂಡಿದ್ದೆ ನೈಟ್ ಊಟಕ್ಕೆ. ಒಂಥರ ಚೆನ್ನಾಗಿತ್ತು. ನಾವು ಬರ್ತಾ ಪಾನಿಪುರಿ ಎಲ್ಲ ತಿಂದು ಬಂದಿದ್ದರಿಂದ ತುಂಬ ಫುಡ್ ಬೇಡ ಅನ್ನಿಸ್ತು. ಲೈಟಾಗಿ ಸ್ವಲ್ಪ ಪುದೀನ ರೈಸ್ ತಿಂದು ಮಲ್ಗೋಣ ಅಂದ್ಬಿಟ್ಟು ಪುದೀನ ರೈಸ್ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಎಲ್ಲ ಚೆನ್ನಾಗಿ ಬಂದಿತ್ತು. ಫ್ರೆಂಡ್ಸ್, ತುಂಬಾ ಟೈಮ್ ಆಗೋಯಿತು, ಅದರಿಂದ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.